ಈ ವಿಷಯಗಳನ್ನು ಬೇರೆಯವರಿಗೆ ಹೇಳಿದರೆ ನಿಮಗೇ ಆಪತ್ತು ಎನ್ನುತ್ತಾರೆ ಚಾಣಕ್ಯ. ಆಚಾರ್ಯ ಚಾಣಕ್ಯರು ತನ್ನ ಚಾಣಕ್ಯ ನೀತಿಯಲ್ಲಿ ಕೆಲವು ವಿಚಾರಗಳನ್ನು ರಹಸ್ಯವಾಗಿ ಇಡಬೇಕೆಂದು ಹೇಳಿದ್ದಾರೆ. ಆ ವಿಚಾರಗಳಾವುವು? ಆ ವಿಚಾರಗಳನ್ನು ಬೇರೆಯವರಿಗೆ ಹೇಳಿದರೆ ಏನಾಗುತ್ತದೆ ಎಂಬುದನ್ನು ಈಗ ತಿಳಿಯೋಣ. ಚಾಣಕ್ಯನ ನೀತಿಯ ಪ್ರಕಾರ ನಾವು ಕೆಲವೊಂದು ವಿಚಾರಗಳನ್ನು ಇತರರೊಂದಿಗೆ ರಹಸ್ಯವಾಗಿ ಇಡಬೇಕು. ಇದು ನಮಗೆ ಮುಂದೊಂದು ದಿನ ಸಾಕಷ್ಟು ಪ್ರಯೋಜನವನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ನಾವು ನಮ್ಮ ಯೋಜನೆಗಳನ್ನು ಇತರರಿಂದ ರಹಸ್ಯವಾಗಿ ಇಡಬೇಕು. ಅವುಗಳನ್ನು ಬೇರೆಯವರಿಗೆ ಹೇಳಿದರೆ ಅವರು ಅದನ್ನು ನಮ್ಮಿಂದ ತಿಳಿದುಕೊಂಡು ನಮಗಿಂತ ಮೊದಲೇ ಅದನ್ನು ಮಾಡಿ ಮುಗಿಸಬಹುದು. ನಮ್ಮ ವಿರುದ್ಧ ಪಿತೂರಿಯನ್ನು ಕೂಡ ಮಾಡಬಹುದು. ಹೊಟ್ಟೆ ಕಿಚ್ಚಿನಿಂದ ನಾವು ಮಾಡಿದ ಯೋಜನೆಯನ್ನು ಹಾಳು ಮಾಡಲು ಕೂಡ ಪ್ರಯತ್ನಿಸಬಹುದು. ನಾವು ನಮ್ಮ ದೌರ್ಬಲ್ಯಗಳನ್ನು ಇತರರಿಂದ ರಹಸ್ಯವಾಗಿಡಬೇಕು. ಅವರು ನಮಗೆ ಎಷ್ಟೇ ಬೇಕಾದವರಿದ್ದರೂ ಸರಿ, ಅವರಿಂದ ವಿಚಾರಗಳನ್ನು ಸಾಧ್ಯವಾದಷ್ಟು ರಹಸ್ಯವಾಗಿಡಬೇಕು. ನಮ್ಮ ದೌರ್ಬಲ್ಯಗಳು ಅವರಿಗೆ ಗೊತ್ತಾದರೆ ಅದರ ಲಾಭವನ್ನು ಪಡೆದುಕೊಳ್ಳಬಹುದು. ನಮ್ಮ ದೌರ್ಬಲ್ಯಗಳೇ ಅವರಿಗೆ ಪೂರಕವಾಗಬಹುದು. ತಿಳಿದೋ ತಿಳಿಯದೆಯೋ ಕೆಲವೊಮ್ಮೆ ನಮ್ಮಿಂದ ತಪ್ಪುಗಳಾಗುತ್ತವೆ. ಅಂತಹ ತಪ್ಪುಗಳನ್ನು ಇತರರಿಂದ ಮರೆಮಾಚಬೇಕು. ಮುಂದೆ ಅವರು ನಮ್ಮ ತಪ್ಪುಗಳನ್ನು ಮತ್ತೆ ಮತ್ತೆ ನೆನಪು ಮಾಡಿ ಹೀಯಾಳಿಸಬಹುದು, ನಮ್ಮನ್ನು ಹತಾಶೆಗೊಳಿಸಬಹುದು. ನಾವು ನಮ್ಮ ಆದಾಯದ ಬಗ್ಗೆ ಸ್ಪಷ್ಟವಾಗಿ ಇತರರಿಗೆ ಎಂದೂ ಹೇಳಬಾರದು. ನಿಮ್ಮ ಆದಾಯ ಮತ್ತು ಅದರ ಮೂಲವನ್ನು ಇತರರಿಗೆ ನೀವು ವಿವರವಾಗಿ ಬಹಿರಂಗಪಡಿಸಿದರೆ ಅವರು ಹಣಕ್ಕಾಗಿ ನಿಮ್ಮನ್ನು ಪೀಡಿಸಬಹುದು. ಒಂದು ವೇಳೆ ಅವರು ನಿಮಗಿಂತ ಸುಲಭವಾಗಿ ಹೆಚ್ಚು ಆದಾಯವನ್ನು ಗಳಿಸುತ್ತಿದ್ದರೆ ನಿಮ್ಮನ್ನು ಟೀಕಿಸಬಹುದು ಅಥವಾ ಹೀಯಾಳಿಸಲೂಬಹುದು. ಗಂಡನಾಗಲಿ ಹೆಂಡತಿಯಾಗಲಿ ತಮ್ಮಿಬ್ಬರ ನಡುವೆ ನಡೆಯುವ ಜಗಳವನ್ನು ರಹಸ್ಯವಾಗಿಡಬೇಕು. ಅದರ ಬಗ್ಗೆ ಇತರರೊಡನೆ ಹಂಚಿಕೊಂಡರೆ ನಿಮ್ಮ ಕುಟುಂಬದಲ್ಲಿ ಅವರು ಹಸ್ತಕ್ಷೇಪ ಮಾಡಬಹುದು. ನಿಮ್ಮ ನೆಮ್ಮದಿಯನ್ನು ಇನ್ನಷ್ಟು ಕೆಡಿಸಬಹುದು. ನಿಮ್ಮ ಸಮಸ್ಯೆಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ಅವರು ನಿಮ್ಮನ್ನು ಇನ್ನಷ್ಟು ನಿರುತ್ಸಾಹಗೊಳಿಸಬಹುದು. ನಿಮ್ಮ ಸಮಸ್ಯೆಗಳ ಬಗ್ಗೆ ಬೇರೆಯವರೊಂದಿಗೆ ಆಡಿಕೊಂಡು ನಗಬಹುದು. ಕೆಲವರು ಸಮಸ್ಯೆಗಳನ್ನು ಹೆಚ್ಚಿಸಲು ಕೂಡ ಪ್ರಯತ್ನಿಸಬಹುದು. ನೀವು ನಿಮ್ಮ ಕೆಲಸದಲ್ಲಿ ದೊಡ್ಡ ಯಶಸ್ಸನ್ನು ಪಡೆಯಲು ತೀರಾ ಹತ್ತಿರವಿದ್ದಾಗ ಅದರ ಬಗ್ಗೆ ಇತರರಿಗೆ ಹೇಳಿದರೆ ಅವರು ನಿಮ್ಮ ಬಗ್ಗೆ ಅಸೂಯೆ ಹೊಂದಬಹುದು ಮತ್ತು ನಿಮ್ಮ ವಿರುದ್ಧ ಪಿತೂರಿ ಮಾಡುವ ಮೂಲಕ ನೀವು ಯಶಸ್ಸನ್ನು ಸಾಧಿಸದಂತೆ ಮಾಡಬಹುದು. ನಾವು ನಮ್ಮ ಶತ್ರುಗಳ ಬಗ್ಗೆ ಇತರರಿಗೆ ಹೇಳಬಾರದು. ಇತರರಿಗೆ ಹೇಳಿದರೆ ಅವರು ನಮ್ಮ ಶತ್ರುಗಳೊಂದಿಗೆ ಸೇರಿಕೊಂಡು ನಮ್ಮ ವಿರುದ್ಧವೇ ಪಿತೂರಿ ಮಾಡಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ವಂದನೆಗಳು. Thank you so much.